ಹಾಯ್ ಫ್ರೆಂಡ್ಸ್, ಇನ್ನೊಂದು ಗುಡ್ ನ್ಯೂಸ್. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ KSRTCನ ಇನ್ನೊಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಹಿಂದಿನ ಲಿಸ್ಟ್ 27ನೇ ತಾರೀಕಿನಿಂದ 5ನೇ ಜೂನ್ವರೆಗೂ ಇತ್ತು. ಈಗ ಮುಂದಿನ ಲಿಸ್ಟ್ ಅವರು ಇನ್ನೂ ಕೂಡ ವೆಬ್ಸೈಟ್ನಲ್ಲಿ ಬಿಟ್ಟಿಲ್ಲ. ಇಲ್ಲಿ ಅವರ ಲಾಸ್ಟ್ ಲಿಸ್ಟ್ ಅಷ್ಟೇ ಕಾಣಿಸ್ತಾ ಇದೆ, 27ರಿಂದ 5ನೇ ತಾರೀಕುವರೆಗೂ. ಮುಂದಿನ ಒಂದು ಲಿಸ್ಟ್ ಅಂದರೆ ಅವರು ವೆಬ್ಸೈಟ್ನಲ್ಲಿ ಇನ್ನೂ ಹಾಕಿಲ್ಲ. ಬಟ್ ತುಂಬ ಜನರಿಗೆ ಮೆಸೇಜ್ ಬಂದಿದೆ. ಅವರು ಆ ಮೆಸೇಜಿನ ಮೂಲಕ ಅವರು ಅವರ ಒಂದು ಕಾಲ್ ಲೆಟರನ್ನು ಡೌನ್ಲೋಡ್ ಮಾಡಿಕೊಳ್ಳುತ್ತಾ ಇದ್ದಾರೆ. ಬಟ್ ತುಂಬ ಜನರ ಹತ್ತಿರ ಅಪ್ಲಿಕೇಶನ್ ನಂಬರ್ ಕೂಡ ಇಲ್ಲ ಮತ್ತು ಫೋನ್ ನಂಬರ್ ಕೂಡ ಚೇಂಜ್ ಆಗಿದೆ. ಅಂಥವರು ನೀವು ವೇಟ್ ಮಾಡಿ. ವೆಬ್ಸೈಟ್ನಲ್ಲಿ ಅವರು ಒಂದು 2-3 ದಿನದ ನಂತರ ಅವರು ಇನ್ನೊಂದು ಹೊಸ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ಆಮೇಲೆ ನೀವು ನಿಮ್ಮ ಹೆಸರು ಕೂಡ, ಹೆಸರಿನಿಂದ ಅವರು ಹೆಸರು ಕೂಡ ಹಾಕುತ್ತಾರೆ, ಮೆನ್ಷನ್ ಮಾಡುತ್ತಾರೆ. ನಿಮ್ಮ ಹೆಸರು ಇದೆಯೋ ಇಲ್ಲ ಅಂತ ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನಿಮಗೆ ಇನ್ನೊಂದು ಕೂಡ ಗುಡ್ ನ್ಯೂಸ್, ಇವರ ಒಂದು Track Test ಕೂಡ ಬೇಗನೆ ಪ್ರಾರಂಭವಾಗುತ್ತದೆ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ತುಂಬ ಜನರಿಗೆ ಟ್ರ್ಯಾಕ್ನ ಒಂದು ಟೆಸ್ಟ್ ಸಲುವಾಗಿ ಅವರಿಗೆ ಒಂದು ಅವರು ವೆಬ್ಸೈಟ್ನಲ್ಲಿ ಲಿಂಕನ್ನು ಬಿಟ್ಟಿದ್ದಾರೆ. ಆ ಲಿಂಕಿನಲ್ಲಿ ಅವರು ತಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಅವರು ತಮಗೆ ಬೇಕಾಗುವ ಒಂದು ಸೆಂಟರ್, Track Test ಸೆಂಟರನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನಿಮಗೆ ತೋರಿಸುತ್ತೇನೆ ಯಾವ ರೀತಿ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, KSRTC ಯಾರಿಗೆ ಮೊದಲ ಸ್ಟಾರ್ಟಿಂಗ್ ಮಾರ್ಚ್ 6ರಿಂದ 16ನೇ ತಾರೀಕುವರೆಗೂ ಡಿಸ್ಟಿಕ್ ವೈಸ್ ಅವರು ಮೊದಲು ಸ್ಟಾರ್ಟಿಂಗ್ನಲ್ಲಿ ವೆರಿಫಿಕೇಷನ್ಗೆ ಕರೆದಿದ್ದರು. ಅಂಥವರ ಒಂದು ಇಲ್ಲಿ ನೀವು ನೋಡಬಹುದು, 6/3/2024ರಿಂದ 16/3/2024ರವರೆಗೆ ಅರ್ಜಿ ಪರಿಶೀಲನೆಗೆ ಹಾಜರಾದ ಅಭ್ಯರ್ಥಿಗಳ ವೃತ್ತಿ ಪರೀಕ್ಷೆಗೆ ಸ್ಥಳ ಆಯ್ಕೆ ಮಾಡಲು ಲಾಗಿನ್ ಆಗಿ ಅಂತ ಇಲ್ಲಿ ಇದೆ. ನೀವು ವೆರಿಫಿಕೇಷನ್ನ ಈ ಒಂದು ದಿನದಲ್ಲಿ ಯಾರದೆಲ್ಲ ವೆರಿಫಿಕೇಷನ್ ಆಗಿದೆ ಅವರ ಒಂದು ವೃತ್ತಿ ಪರೀಕ್ಷೆ ಡ್ರೈವಿಂಗ್ ಟೆಸ್ಟಿಗೆ ಅವರು ಸ್ಥಳವನ್ನು ಆಯ್ಕೆ ಮಾಡಲು ನಿಮಗೆ ಒಂದು ಆಪ್ಷನ್ ನೀಡಿದ್ದಾರೆ. ಇಲ್ಲಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನೀವು ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡುವುದು.
ಸರ್ಚ್ ಅಂತ ಕೊಟ್ಟಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಚಾಲನಾ ವೃತ್ತಿ ಪರೀಕ್ಷೆಗೆ ನಿಮ್ಮ ಇಚ್ಛೆಯ ಸ್ಥಳವನ್ನು ಆದ್ಯತೆ ಮೇರೆಗೆ ಆಯ್ಕೆ ಮಾಡಿಕೊಳ್ಳಿ ಅಂತ ಆಯ್ಕೆ 1 ಆಪ್ಷನ್ ಹುಮ್ನಾಬಾದ್, ಆಪ್ಷನ್ 2 ಹಾಸನ್ ಅಂತ ಇದೆ. ನಿಮಗೆ ಯಾವುದು ಬೇಕು ನೀವು ಅದರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟ ಮೇಲೆ ನಿಮ್ಮ ಒಂದು ವೃತ್ತಿ ಪರೀಕ್ಷೆಗೆ ಯಾವ ಸ್ಥಳ ನೀವು ಆಯ್ಕೆ ಮಾಡಿದ್ದೀರಿ ಆ ಸ್ಥಳ ಸಬ್ಮಿಟ್ ಆಗುತ್ತದೆ. ಆಮೇಲೆ ಅವರು ಕೆಲವೇ ದಿನದಲ್ಲಿ ವೆಬ್ಸೈಟ್ನಲ್ಲಿ ಅವರು ಡೇಟ್ ಹಾಕುತ್ತಾರೆ. ನೀವು ಯಾವ ಒಂದು ಸ್ಥಳಕ್ಕೆ ಆಯ್ಕೆ ಮಾಡಿದ್ದೀರಿ ಆ ಒಂದು ಸ್ಥಳದ ಡೇಟ್ ನಿಮಗೆ ಶೋ ಆಗುತ್ತದೆ. ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ ಅಥವಾ ನಿಮಗೆ SMS ಕೂಡ ಬರುತ್ತದೆ. ಆಮೇಲೆ ನೀವು ನಿಮ್ಮ ಒಂದು ವೃತ್ತಿ ಪರೀಕ್ಷೆಗೆ ನೀವು ಹಾಜರಾಗುವುದು. ಸೊ ಫ್ರೆಂಡ್ಸ್, ನೀವು ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ, ಬೇಗನೆ ನೀವು ಟೆಸ್ಟಿಗೂ ಕೂಡ ಟ್ರೈನಿಂಗಿಗೆ ಹೋಗಿ ಈಗಿನಿಂದಲೇ ನೀವು ಡ್ರೈವಿಂಗನ್ನು ಟೆಸ್ಟನ್ನು ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಅವರು ಕೆಲವೇ ದಿನದಲ್ಲಿ ಟೆಸ್ಟಿಗೂ ಕೂಡ ಅವರು ಕರೆಯುತ್ತಾರೆ. ಯಾಕಂದರೆ ನೀವು ತಪ್ಪು ಮಾಡಿದರೆ ನಿಮಗೆ ಮೈನಸ್ ಅಂಕ ಕೂಡ ದೊರೆಯುತ್ತದೆ. ಅಲ್ಲಿ 8 track, L track, S track ಎಲ್ಲ ಇದೆ. ಅದೇ ರೀತಿ ನೀವು ಸಿಂಬಾಲ್ ಕೂಡ ನೋಡಿಕೊಳ್ಳಿ, ಅವರು ಸಿಂಬಾಲ್ ಮೇಲೆ ಕೂಡ ಮಾರ್ಕ್ಸ್ ಇದೆ. ಸೊ ಇದರ ವಿಡಿಯೋ ಕೂಡ ನಾನು ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ನಲ್ಲಿ ಟ್ರ್ಯಾಕ್ ಯಾವ ರೀತಿ ಟೆಸ್ಟ್ ನಡೆಯುತ್ತದೆ ಅಂತ ಡಿಸ್ಕ್ರಿಪ್ಷನ್ನಲ್ಲಿ ಹಿಂದಿನ ವಿಡಿಯೋನ ಲಿಂಕ್ ಕೂಡ ಹಾಕುತ್ತೇನೆ, ನೀವು ಅದನ್ನು ನೋಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.